ಫ್ರೆಂಡ್ಸ್, ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಮೊದಲಿಗೆ ನಿಮಗೆ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನನ್ನೆಲ್ಲ ವ್ಯೂವರ್ಸ್ಗಳಿಗೆ, ಸಬ್ಸ್ಕ್ರೈಬರ್ಸ್ಗಳಿಗೆ, ನನ್ನ ಚಾನಲ್ನ ನೋಡ್ತಾ ಇರುವವರು, ಸಬ್ಸ್ಕ್ರೈಬ್ ಮಾಡೋರು, ಮಾಡದೇ ಇರುವವರು ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಒಂದು ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಖುಷಿ ತರ್ತಕ್ಕಂಥ ಒಂದು ವಿಚಾರಗಳನ್ನು ನಾನು ನಿಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಕರ್ನಾಟಕ ಸರ್ಕಾರದ ಪ್ರಮುಖ ಒಂದು ಗ್ಯಾರಂಟಿ ಯೋಜನೆಗಳಲ್ಲಿ GruhaLakshmi ಯೋಜನೆ ತುಂಬಾ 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 ಇಂಪಾರ್ಟೆಂಟ್ ಆಗಿರೋದು. GruhaLakshmi ಯೋಜನೆಯ ಫಲಾನುಭವಿಗಳಿಗೆ ಈ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಸಂತಸದಂತಹ ಒಂದು ಸುದ್ದಿಯನ್ನು ನಿಮ್ಮೆಲ್ಲರಿಗೂ ಕೊಡಲಿಕ್ಕೆ ಮುಂದಾಗಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದಂಥ LakshmiHebbalkar ಮೇಡಮ್ ಅವರು ಆಗಸ್ಟ್ ತಿಂಗಳ 2000 ರೂಪಾಯಿ ಮೊತ್ತವನ್ನು ದೀಪಾವಳಿಗೂ ಮುನ್ನ, ಅಂತಂದರೆ ಇನ್ನೊಂದು 2 ದಿನದಲ್ಲಿ ನಿಮ್ಮ ಎಲ್ಲರ ಒಂದು ಮಹಿಳೆಯರ ಖಾತೆಗೆ ಜಮಾ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ. ಈ ಒಂದು ಯೋಜನೆ ರಾಜ್ಯದ ಲಕ್ಷಾಂತರ ಮಹಿಳೆಯರಿಗೆ ಆರ್ಥಿಕ ಸ್ವಾವಲಂಬನೆ ಒದಗಿಸುವ ಗುರಿಯನ್ನು ಹೊಂದಿದ್ದು, ಈ ಒಂದು ಸುದ್ದಿ ನಿಮ್ಮೆಲ್ಲರಿಗೂ ಕೂಡ ಒಂದು ಸಂತಸವನ್ನು ತಂದಿದೆ ಅಂತಲೇ ಹೇಳ್ಬೋದು. ಯಾಕಂದರೆ 22 ಕಂತು ಕೊಟ್ಟಿದ್ದು, ಈ 23ನೇ ಕಂತು ನಿಮಗೆ ಕೂಡ ಜಮಾ ಆಗಲಿದೆ. ಯಾಕಂದರೆ 23 ಕಂತು ಜಮಾ ಆಗಿದ್ದು, ಇನ್ನು 2 ಕಂತು ಬಾಕಿ ಇದೆ. ಲಾಸ್ಟ್ ವಿಡಿಯೋದಲ್ಲಿ ಕೂಡ ನೋಡಿದ್ದೀನಿ, ನಿಮಗೆ ಹೇಳಿದ್ದೇನೆ, ತೋರಿಸಿ ಕೊಟ್ಟಿದ್ದೇನೆ ಯಾವ ಕಂತು ಬಂದಿಲ್ಲ ಅಂತ. ಇನ್ನೊಂದ್ಸರಿ ನೀವು ಬೇಕಾದರೆ ಆ ವಿಡಿಯೋದನ್ನ ನೋಡ್ಕೊಳ್ಬೋದು. GruhaLakshmi ಯೋಜನೆಯ ಆಗಸ್ಟ್ 2025ರ ಒಂದು 2 ವರ್ಷಗಳಿಗೆ ಕಂಪ್ಲೀಟ್ ಆಗುತ್ತೆ. ಅಂದರೆ ಈ ಒಂದು GruhaLakshmi ಯೋಜನೆಯನ್ನು ಸ್ಟಾರ್ಟ್ ಆಗಿದೆ, ಇದೇ ಈ ಆಗಸ್ಟ್ಗೆ 2 ವರ್ಷ ಪೂರ್ತಿ ಕಂಪ್ಲೀಟ್ ಆಯಿತು. ಜುಲೈ ತಿಂಗಳವರೆಗೆ ಅಂದರೆ 23 ಕಂತಿನವರೆಗೆ 2000 ರೂಪಾಯಿ ಆಲ್ರೆಡಿ ನಿಮ್ಮೆಲ್ಲರ ಒಂದು ಖಾತೆಗೆ ಜಮಾ ಆಗಿದೆ ಅಂತ ಅನ್ಕೊಳ್ತೀನಿ. ಯಾರಿಗಾದ್ರೂ ಆಗಿಲ್ಲ ಅಂದರೆ ಪ್ಲೀಸ್ ಮೆಸೇಜ್ ಮಾಡಿ. ಸೊ ಯಾವ ಡಿಸ್ಟಿಕ್ ಅನ್ನೋ ನಮೂದನೆ ಮಾಡಿ. ಯಾಕಂದರೆ ಸಾಕಷ್ಟು ಜನ ಮೆಸೇಜ್ ಮಾಡ್ತೀರಾ, ಬಟ್ ಯಾವ ಡಿಸ್ಟಿಕ್ ಅನ್ನೋದನ್ನು ನೀವು ಮೆಸೇಜ್ ಮಾಡ್ತಾ ಇಲ್ಲ. ಪ್ಲೀಸ್ ಅದನ್ನು ತಿಳ್ಕೊಳ್ಳೋದ್ರಿಂದ ನಮಗೇನಂದರೆ ಅದು ರಿಸರ್ಚ್ ಆಗಿರ್ಬೋದು, ಯಾಕಾಗಿಲ್ಲ, ಏನು ತೊಂದರೆ ಇದೆ ಅಂತ ನಮಗೆ ಕೂಡ ತಿಳಿಸ್ಲಿಕ್ಕೆ ಅಥವಾ ನಾವು ಕಂಡು ಹಿಡಿದು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಲಿಕ್ಕೆ ಅದು ತುಂಬಾ ಅನುಕೂಲ ಆಗುತ್ತೆ. ಈವರೆಗೂ 46,000 ರೂಪಾಯಿ ನಿಮ್ಮೆಲ್ಲರ ಅಕೌಂಟಿಗೆ ಜಮಾ ಆಗಿದೆ. ಆಗಸ್ಟ್ ತಿಂಗಳ ಒಂದು ಕಂತು ಜಮಾ ಆದರೆ ಒಟ್ಟು 24 ಕಂತುಗಳು ಆಲ್ರೆಡಿ 23 ಕಂತುಗಳು ಜಮಾ ಆಗಿದ್ದಾವೆ. ಅದರಲ್ಲಿ ಯಾವುದಾದ್ರೂ ಆಗಿಲ್ಲ ಅಂದರೆ ಕೂಡ ತಿಳಿಸಿ. ಇನ್ನೊಂದು ಕಂತು ಏನಾದರೂ ಜಮಾ ಆಗಿದ್ರೆ 24 ಕಂತುಗಳು, ಅಂದರೆ 2 ವರ್ಷ ಕಂಪ್ಲೀಟ್ ಆಗಿ ಇದು ಒಂದು ಸಕ್ಸಸ್ಫುಲಿ GruhaLakshmi ಯೋಜನೆ ನಡೀತು ಈ ಆಗಸ್ಟಿಗೆ ಅಂತ ಹೇಳ್ಬೋದು. ಯಾಕಂದರೆ ಈ ಒಂದು ಆರ್ಥಿಕ ನಿಮ್ಮೆಲ್ಲರಿಗೂ ಆರ್ಥಿಕವಾಗಿ ಸಹಾಯ ಮಾಡಿದೆ ಅಂತ ಹೇಳ್ಬೋದು ಈ ಒಂದು ಯೋಜನೆಯಿಂದ. LakshmiHebbalkar ಮೇಡಮ್ ಅವರ ಪ್ರಕಾರ ನೋಡೋದಾದರೆ ಸೆಪ್ಟೆಂಬರ್ ತಿಂಗಳ ಹಣವನ್ನು ಅಕ್ಟೋಬರ್ ಅಂತ್ಯದೊಳಗೆ ಬಿಡುಗಡೆ ಮಾಡ್ತೀವಿ ಅಂತ ಚರ್ಚೆ ಕೂಡ ನಡೀತಾ ಇದೆ. ನೋಡೋಣ ಅದೇನಾಗುತ್ತೆ ಅಂತ. ಅದ್ರ ಬಗ್ಗೆ ಕೂಡ ಇನ್ಫಾರ್ಮೇಷನ್ ಬಂದ ತಕ್ಷಣ ತಟ್ ಅಂತಲೇ ನಿಮಗೆ ಮೆಸೇಜ್ ಮಾಡುವಂಥ ಒಂದು ವ್ಯವಸ್ಥೆನ ಮಾಡ್ತೀನಿ. ಪ್ಲೀಸ್ ಅದಕ್ಕೋಸ್ಕರ ಮುಂಚಿತವಾಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನೆಲ್ನ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಇಮಿಡಿಯೇಟ್ಲಿ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ಬಂದು ಮುಟ್ಟುತ್ತೆ ಸೊ ಮೆಸೇಜ್ನ. ಸೊ ಕೆಲವೊಂದು ಜಿಲ್ಲೆಗಳಿಗೆ ಕೆಲವೊಂದು ಟೆಕ್ನಿಕಲ್ ಇಶ್ಯೂ ಇರೋದ್ರಿಂದ ಹಣ ಬಿಡುಗಡೆ ಆಗಿಲ್ಲ ಅಂತ ಕೆಲವೊಂದು ಡಿಪಾರ್ಟ್ಮೆಂಟ್ ಅದವರು ಹೇಳ್ತಾರೆ. ಇನ್ನು ಎಷ್ಟು ಬಾಕಿ ಇದೆ ಕಂತುಗಳನ್ನು ಅದನ್ನು ತೀರಿಸ್ಕೊಳ್ತೀವಿ, ಆದಷ್ಟು ಬೇಗ ಇದನ್ನು ಕಂಪ್ಲೀಟ್ ಮಾಡ್ಕೊಳ್ತೀವಿ ಅಂತ ಭರವಸೆ ಕೂಡ ಅವ್ರು ಕೊಟ್ಟಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ. LakshmiHebbalkar ಮೇಡಮ್ ಅವರಿಂದ ಒಂದು ಸಂದರ್ಶನ ಕೂಡ ಆಗುತ್ತೆ ಈ ಒಂದು ವಿಚಾರದ ಬಗ್ಗೆ, GruhaLakshmi ಯೋಜನೆ ಬಗ್ಗೆ. ಸೊ LakshmiHebbalkar ಮೇಡಮ್ ಅವರು ಕೆಲವೊಂದಿಷ್ಟು ಇತ್ತೀಚಿನ ಚಟುವಟಿಕೆ ಬಗ್ಗೆ ಒಂದು ಸಾರ್ವಜನಿಕರ ಎಲ್ಲರವನ್ನ ಗಮನವನ್ನು ಸೆಳೆಯಲಿಕ್ಕೆ ಕೂಡ ಈ ಮಾತನ್ನ ಹೇಳಿರ್ಬೋದು. ಈ ಒಂದು 2 ದಿನದಲ್ಲಿ ಅಮೌಂಟ್ ಅಂತ ಕಾದು ನೋಡಬೇಕು ಅವ್ರ ಅಮೌಂಟ್ ಹಾಕ್ತಾರಂತ. ಸೊ ಸಾರ್ವಜನಿಕ ಒಂದು ಚಟುವಟಿಕೆಗಳಲ್ಲಿ ಕೂಡ ಅವರು ಗಮನ ಸೆಳೀತಾ ಇದ್ದಾರೆ. ಸೊ ಆಲ್ರೆಡಿ ನಿಮಗೆ ಗೊತ್ತಿರ್ಬೋದು, ಹಾಸನದಲ್ಲಿ ಹಾಸನಾಂಬೆ ದೇವಸ್ಥಾನ ದರ್ಶನ ಉತ್ಸವ ಕೂಡ ಅವರು ಕೂಡ ಭಾಗಿಯಾಗಿದ್ದರು. ಸಾಮಾನ್ಯ ಭಕ್ತರಂತೆ ಅವರು ಕೂಡ 1000 ರೂಪಾಯಿ ಟಿಕೆಟನ್ನು ಖರೀದಿ ಮಾಡಿ ಸರದಿಯಲ್ಲಿ ನಿಂತು ದೇವರನ್ನು ದರ್ಶನವನ್ನು ಪಡೆದಿದ್ದಾರೆ. ಅವರ ಸರಳತೆ ಕೂಡ ನೀವು ಮೆಚ್ಚುಗೆ ಪಡ್ಬೋದು. ಶಿಷ್ಟಾಚಾರದ ಸಮಯ ಮುಗಿದರೂ ಕೂಡ ನಿಯಮ ಉಲ್ಲಂಘನೆ ಸರಿಯಲ್ಲ ಎಂದು ಯಾವುದೇ ವಿಶೇಷ ಸವಲತ್ತು ಪಡೆಯದೆ ದರ್ಶನವನ್ನು ಸಚಿವರು ಸಾಮಾನ್ಯವಾಗಿ ಇದನ್ನು ನಡೆಸಿದ್ದು ಎಲ್ಲರ ಜನಸಾಮಾನ್ಯರಿಗೆ ಇದನ್ನು ಮೆಚ್ಚುಗೆಯನ್ನು ತಂದೊಡ್ಡಿದೆ. ಮೊದಲ ಬಾರಿಗೆ ಹಾಸನಾಂಬೆಯ ದರ್ಶನವನ್ನು ಪಡೆದಿರುವಂತಹ ಖುಷಿ ತಂದಿದೆ ನಮಗೆ ಅಂತ ಸಚಿವರು ಕೂಡ ತಿಳಿಸಿದ್ದಾರೆ. ರಾಜ್ಯದ ಒಳತಿಗಾಗಿ ಅವ್ರು ಏನು ಕೇಳಿದ್ದಾರೆ ಅಂದ್ರೆ, ರಾಜ್ಯದ ಒಳತಿಗಾಗಿ ಉತ್ತಮ ಬೆಳೆ ಮತ್ತು ರೈತರ ಒಂದು ಸಮೃದ್ಧಿ ಬೆಳೆಗಾಗಿ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ ಅಂತ ಅವರು ಕೂಡ ತಿಳಿಸ್ಕೊಂಡಿದ್ದಾರೆ. ಒಂದು ಗ್ಯಾರಂಟಿ ಯೋಜನೆಗಳಿಂದ ಮಹಿಳೆಯರಿಗೆ ಶಕ್ತಿ ಅಥವಾ GruhaLakshmi ಯೋಜನೆಯ ಜೊತೆಗೆ ಅವರ ಶಕ್ತಿ ಯೋಜನೆ ಕೂಡ ತುಂಬಾ ಇಂಪಾರ್ಟೆಂಟ್. ಅದು ರಾಜ್ಯದ ಮಹಿಳೆಯರಿಗೆ ಸ್ವಾವಲಂಬನೆ ಅಂದರೆ ಅವರು ತುಂಬಾ ಇಂಪಾರ್ಟೆಂಟ್ ಆದಂಥ ಹಂತವನ್ನು ಈ ಒಂದು ಯೋಜನೆಯಿಂದ ಒದಗಿ ಬರ್ತಾ ಇದೆ. ಈ ಯೋಜನೆ ಸಾಮಾನ್ಯ ಜನರಿಗೆ ಸುಧಾರಣೆ ಮಾಡಲಿಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗಿದ್ದು ಅಂತ ನಮ್ಮ ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆ ಜನಮೆಚ್ಚಿನ ಒಂದು ಯೋಜನೆ ಆಗಿದ್ದು GruhaLakshmi ಯೋಜನೆ. LakshmiHebbalkar ಮೇಡಮ್ ಪ್ರವಾರಿಗೆ ಸರ್ಕಾರದ ಸಾರ್ಥಕತೆ ಏನು ಈ ಒಂದು ಯೋಜನೆಗಳಿಂದ ಸಾರ್ಥಕತೆ ಭಾವನೆ ನಮಗೆ ಮೂಡ್ತಾ ಇದೆ. ಯಾಕಂದರೆ ಜನಸಾಮಾನ್ಯರ ಒಂದು ಒಳಿತಿಗಾಗಿ ನಾವೆಲ್ಲರೂ ಏನು ಈ ಯೋಜನೆ ತಂದಿದ್ದೇವೋ ಸರಿಯಾದ ರೀತಿಯಲ್ಲಿ ಅದು ಆಗ್ತಾ ಇದೆ ಅನ್ನೋದು ಅವರು ಕೂಡ ತುಂಬಾ ಸಂತಸವನ್ನು ಮೂಡಿದೆ ಅಂತ ಅವರು ಕೂಡ ಇದನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು GruhaLakshmi ಯೋಜನೆಯ ಮೂಲಕ ಕರ್ನಾಟಕ ಸರ್ಕಾರದ ಮಹಿಳೆಯರಿಗೆ ಆರ್ಥಿಕ ಆದಂತಹ ಸಬಲೀಕರಣ ತುಂಬಾ ಒತ್ತು ಕೊಡ್ತಾ ಇದೆ. ಸೊ ಈ ಸಂದರ್ಭದಲ್ಲಿ ಅಂದರೆ ದೀಪಾವಳಿಯ ಸಂದರ್ಭದಲ್ಲಿ ಆಗಸ್ಟ್ನ ತಿಂಗಳಿನ 2000 ರೂಪಾಯಿ ನಿಮಗೆ ಜಮಾ ಮಾಡಲಾಗಿದ್ದು, ಫಲಾನುಭವಿಗಳಿಗೆ ಯಾವುದೇ ರೀತಿಯಿಂದ ತೊಂದರೆ ಇಲ್ಲದೆ ಹಬ್ಬನ ಸಂತೋಷವಾಗಿ ನೀವು ಆಚರಣೆಯನ್ನು ಮಾಡ್ತೀರಾ ಅಂತ ಹೇಳಿದ್ದಾರೆ. ಸೊ ಇದನ್ನು ಕಾದು ನೋಡಬೇಕು. ಯಾರ್ಯಾರಿಗೆ ಮೆಸೇಜ್ ಬಂದಿದೆ, ಅಮೌಂಟ್ ಬಂದಿದೆ, ಪ್ಲೀಸ್ ಮೆಸೇಜ್ ಮಾಡೋದನ್ನು ಮರಿಬೇಡಿ. ಸೊ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೂಡ ಪ್ಲೀಸ್ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಯಾವುದೇ ಗೌರ್ಮೆಂಟ್ ಸಂಬಂಧಪಟ್ಟಂಗೆ ಮೆಸೇಜ್ಗಳು ಬಂದರೆ ಇಮಿಡಿಯೇಟ್ಲಿ ನಿಮಗೊಂದು ಡೆಡಿಕೇಟೆಡ್ ಆದಂಥ ವೀಡಿಯೋಸ್ನ ಮಾಡಿ ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೇನೆ. ಅಲ್ಲಿವರೆಗೂ ನಮಸ್ಕಾರ.